ಯಾರಾದರೂ ಒಬ್ಬ ಮನುಷ್ಯ ಕೆಟ್ಟರೆ ಅಥವಾ ಯಾರಿಗಾದ್ರೂ ಶಾಪ ಹಾಕಬೇಕು ಅಂದರೆ ಕೆಲವು ಜನ ಏನು ಮಾಡ್ತಾರೆ ಅಂದರೆ, ನೀನು ಚಿತ್ರಾನ್ನನೇ ಬಿಡು, ನೀನು ಚಿತ್ರಾನ್ನ ಎದ್ದೋಗಿದೆಯಾ ಬಿಡು ಅಂತ ಹೇಳ್ತಾರೆ. ಆದರೆ ಇಷ್ಟು ಚೆನ್ನಾಗಿರೋ ಊಟನ ಅಂಥ ವ್ಯಕ್ತಿಗೆ ಯಾಕೆ ಹೋಲಿಸಿ ಮಾತಾಡ್ತಾರೆ ನನಗಂತೂ ಗೊತ್ತಿಲ್ಲ. ನಿಜವಾಗ್ಲೂ ಇದು ನೋಡೋರಿಗೆ ಬರೀ ಅನ್ನ ಅಷ್ಟೇ, ಆದರೆ ಬಡವರಿಗೆ ಬಿರಿಯಾನಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಈ ಇವ ಇವಾಗಂತೂ ಯಾರಿಗೂ ತಿನ್ನೋ ತಿನ್ನೋದಕ್ಕೆ ಅನ್ನಕ್ಕೇನು ಬರ ಇಲ್ಲ. ಆದರೆ ನಾವೆಲ್ಲ ಚಿಕ್ಕೋರಿದ್ದಾಗ ನೈಂಟೀಸ್ ಕಿಡ್ಸ್ಗೆಲ್ಲ ಗೊತ್ತು ತಿನ್ನೋ ಅನ್ನಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ. Welcome back to my YouTube channel Kannadathi Kairuchi twenty four. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಬಡವರ ಬಿರಿಯಾನಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಒಂದು ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಚಿತ್ರಾನ್ನಕ್ಕೆ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರೋದು, ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಳಿ, ಎಣ್ಣೆ ಹೆಚ್ಚಾಯಿತು ಕಮ್ಮಿ ಆಯಿತು ಬೇಡ. ಇಲ್ಲಿ ನೋಡಿ ನಾನು ಒಂದು ಎರಡು ಇಡೀ ಆಗುವಷ್ಟು ಕಡಲೆ ಬೀಜನ ಹಾಕಿ ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಇದು ಮೆತ್ತಗಾಗ್ಬಿಡುತ್ತೆ ಅಂತ ಅಷ್ಟೇನೆ. ಫಸ್ಟೇ ಎಣ್ಣೆಯಲ್ಲಿ ಕಡಲೆ ಬೀಜನ ಫ್ರೈ ಮಾಡಿ ಎತ್ತಿಡೋದ್ರಿಂದ ಗರಿಗರಿಯಾಗಿರುತ್ತೆ. ಇಲ್ಲಿ ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂದಾದಮೇಲೆ ಇಲ್ಲಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಯಾಕಂದರೆ ಚಿತ್ರಾನ್ನಕ್ಕೆ ಖಾರ ಜಾಸ್ತಿಯೇ ಇರಬೇಕು, ಓಕೆನಾ. ಇಲ್ಲಿ ನೋಡಿ ನಾನಿಲ್ಲಿ ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಇಲ್ಲಿ ಚಿನ್ಕುಳ್ಳಿ ಮೆಣಸಿನ್ಕಾಯಿ ನಾನು ಹಾಕಿರೋದು, ತುಂಬ ಖಾರ ಇದೆ, ಅದು ಚೆನ್ನಾಗಿರುತ್ತೆ ಟೇಸ್ಟು ಖಾರ ಇದ್ದರೆ ಚಿತ್ರಾನ್ನಕ್ಕೆ. ಇಲ್ಲಿ ಎರಡು ಗೆಡ್ಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಅದನ್ನು ಕೂಡ ಹಾಕಿ ಎಲ್ಲ ಒಂದು ತರ್ಟಿ ತರ್ಟಿ ಸೆಕೆಂಡ್ಸ್ ಎಲ್ಲನೂ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾನು. ಇಲ್ಲಿ ರುಚಿಗೆ ತಕ್ಕಷ್ಟು ನುಣ್ಣುಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಕಲ್ಲುಪ್ಪನ್ನು ಯೂಸ್ ಮಾಡೋದು ನೀವು ನೋಡಿದ್ದೀರಾ. ಇಲ್ಲಿ ನುಣ್ಣುಪ್ಪನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಜಸ್ಟು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ. ನಾನು ತುಂಬ ಕಡೆ ಚಿತ್ರ ಚಿತ್ರಾನ್ನ ನೋಡಿದ್ದೀನಿ, ಹಾಗೆ ತಿಂದಿದ್ದೀನಿ. ಎಲ್ಲರೂ ಅರಿಶಿನ ಜಾಸ್ತಿ ಮಾಡಿಬಿಡ್ತಾರೆ, ಆ ಥರ ಇದ್ದರೆ ಅದು ನೋ ನೋಡ್ತಾ ಇದ್ದಂಗೆ ತಿನ್ನಬೇಕು ಅಂತ ಅನಿಸಲ್ಲ. ಇಲ್ಲಿ ನೋಡಿ ನಾನು ಅರ್ಧ ಹೋಳಾಗುವಷ್ಟು ಹಸಿ ತೆಂಗಿನಕಾಯಿ ತುರಿನೂ ಕೂಡ ಇಲ್ಲಿ ತುರ್ದಿ ಹಾಕ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಚೆನ್ನಾಗಿ ಅರಿಶಿನ, ಉಪ್ಪು ಹಾಗೆ ಆ ಖಾರ ಎಲ್ಲ ತೆಂಗಿನಕಾಯಿ ಎಲ್ಲ ಇಟ್ಕೋಬೇಕು. ನೋಡಿ ಎಲ್ಲ ಫ್ರೈ ಮಾಡಿಕೊಂಡು ಇಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸ್ಟವ್ನ ಆಫ್ ಮಾಡಿಕೊಂಡು ಇಲ್ಲಿ ಮೀಡಿಯಮ್ ಸೈಜ್ದು ಮೂರು ನಿಂಬೆಹಣ್ಣನ್ನು ನಾನಿಲ್ಲಿ ಜ್ಯೂಸ್ ತೆಗ್ದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಫ್ಲೇಮ್ನ ಆಫ್ ಮಾಡಿನೇ ನಾನು ನಿಂಬೆ ರಸ ಹಾಕ್ತಾ ಇರೋದು, ಓಕೆನಾ. ಮತ್ತೆ ಮತ್ತೆ ಕೇಳಿಬಿಡಿ, ಫ್ಲೇಮ್ನ ಆಫ್ ಮಾಡಿ ನಿಂಬೆ ರಸನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಸ್ಟವ್ ಆನ್ ಮಾಡ್ಕೊಂಡು ಏನಾದರೂ ನಿಂಬೆ ರಸ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ. ನೋಡಿ ನಿಂಬೆ ರಸ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿದ್ಮೇಲೆ ಇಲ್ಲಿ ನಾವು ಫ್ರೈ ಮಾಡಿ ಎತ್ತಿಟ್ಟಿರೋಂಥ ಕಡಲೆ ಬೀಜನೂ ಹಾಕಿ ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಇನ್ನೇನು ನಮ್ಮ ಫೈನಲ್ ಟಚಪ್ಪು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಇಲ್ಲ ಅಂದರೆ ಯಾವುದೇ ಅಡುಗೆನೂ ಫುಲ್ಫಿಲ್ ಆಗೋದೇ ಇಲ್ಲ. ಇಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡು ಅದನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡಿ ಈ ಥರ ಎಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಆದಮೇಲೆ ಇಲ್ಲಿ ನಾನು ಅನ್ನನ ಮಾಡಿ ಎತ್ತಿಟ್ಕೊಂಡಿದ್ದೆ. ನೀವು ಅಕಸ್ಮಾತು ರಾತ್ರಿ ಅನ್ನ ಇದ್ರೂ ಮಾಡ್ಕೋಬೋದು, ಆಯಿತಾ, ಚೆನ್ನಾಗಿರುತ್ತೆ ಟೇಸ್ಟು. ಚಿತ್ರಾನ್ನ ಆಲ್ಮೋಸ್ಟ್ ಎಲ್ಲರೂ ಚಿತ್ರಾನ್ನ ಮಾಡೇ ಮಾಡ್ತಾರೆ. ಅನ್ನ ರಾತ್ರಿ ಅನ್ನ ಮಿಕ್ತು ಅಂದರೆ ಬೆಳಗ್ಗೆ ಚಿತ್ರಾನ್ನ ಅಂತ. ನೋಡಿ ನಾನಿಲ್ಲಿ ಬಿಸಿ ಅನ್ನನ ಮಾಡ್ಕೊಂಡಿದ್ದೆ, ನಮ್ಮ ಮನೇಲಿ ಅನ್ನ ಇರಲಿಲ್ಲ, ಸೊ ಇದಕ್ಕೆ ಅಂತಲೇ ಬಿಸಿ ಅನ್ನ ಉಡಿ ಉಡಿಯಾಗಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಕಲ್ಲರ್ ಯಾವ ಥರ ಚೇಂಜ್ ಆಗುತ್ತೆ ಅಂತ.
ಯಾವುದೇ ಒಂದು ಚಿತ್ರಾನ್ನಕ್ಕೂ ಕಲರ್ ಜಾಸ್ತಿ ಆಗಿಬಿಟ್ರೆ, ನಮ್ಮ ಮನೆಯವ್ರು ಚಿತ್ರಾನ್ನ ಇಷ್ಟಪಡ್ತಾರಲ್ಲ, ನಾನು ನಮ್ಮ ನಾನು ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಯಜಮಾನ್ರು ತುಂಬ ಅಡುಗೆಗಳನ್ನ ತಿನ್ನೋದೇ ಬಿಟ್ಬಿಟ್ಟಿದ್ರು. ಬಟ್ ಇವಾಗ ತಿಂತಾಯಿದ್ದಾರೆ. ಅವ್ರಿಗೆ ಆಲ್ಮೋಸ್ಟ್ ಪುಳಿಯೋಗರೆ ಇಷ್ಟ ಆಗ್ತಾಯಿರ್ಲಿಲ್ಲ, ಹಾಗೆ ಉಪ್ಪಿಟ್ಟು ಇಷ್ಟ ಆಗ್ತಾಯಿರ್ಲಿಲ್ಲ, ಚಿತ್ರಾನ್ನ ಮಾಡಿದ್ರೆ ಹ್ಞೂ ಅಂತ ಮುಖ ಮುರಿತಾಯಿದ್ರು. ಪ್ರತಿಯೊಂದು ತುಂಬ ಅಡುಗೆಗಳಿದ್ದಾವೆ, ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಈ ಥರ ಲೈಟ್ ಗ್ರೀನಿಶ್ ಇರಬೇಕು, ಯಾವತ್ತೂ ಚಿತ್ರಾನ್ನ ಲೈಟ್ ಗ್ರೀನಿಶ್ ಇರಬೇಕು. ನೋಡಿದ ತಕ್ಷಣ ಫಸ್ಟು ಯಾವುದೇ ಅಡುಗೆನೂ ಕಣ್ಣಿಗೆ ಇಷ್ಟ ಆಗಬೇಕು, ಆಮೇಲೆ ಮನಸ್ಸು ಖುಷಿ ಕೊಡುತ್ತೆ, ಆಮೇಲೆ ತಿನ್ನಬೇಕು ಅನ್ನೋ ಆಸೆ ಆಗುತ್ತೆ, ಹೌದಲ್ವಾ? ಫಸ್ಟು ನಾವು ಏನೇ ಮಾಡಿದ್ರು ಫಸ್ಟು ಅದನ್ನು ನೋಡೋದು ಕಣ್ಣು. ನಮ್ಮ ಕಣ್ಣಿಗೆ ಯಾವುದೇ ಒಂದು ಅಡುಗೆನೂ ಚೆನ್ನಾಗಿ ಕಂಡ್ರೆ ನಾಲ್ಗೆ ಆಟೋಮೆಟಿಕ್ಕಾಗಿ ರುಚಿ ಬಂದ್ಬಿಡುತ್ತೆ. ಇವತ್ತು ಈ ಬಡವರ ಬಿರಿಯಾನಿ ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮ್ಗೆ ಸೇರುತ್ತೆ. ಹಾಗೆ ನೀವು ಕೊಡೋ ಒಂದು ಲೈಕು ಒಂದು ಕಮೆಂಟೇ ನನಗೆ ನೆಕ್ಸ್ಟ್ ವಿಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. Thank you so much, love you all ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ ಈ ಥರ ಚಿತ್ರಾನ್ನ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಏನೇನು ವಿಷಯಕ್ಕೂ ಚಿತ್ರಾನ್ನ ಎತ್ಕೋಬೇಡಿ ಆಯಿತಾ. ಅದಕ್ಕೊಂದು ಅದಕ್ಕೆ ಚಿತ್ರಾನ್ನಕ್ಕೆ ಅಂತಲೇ ಒಂದು ಗೌರವ ಇದೆ, ಅದನ್ನು ಕಾಪಾಡಿ. ಊಟಕ್ಕೆ ಅಂತ ಫಸ್ಟು ಗೌರವ ಕೊಡಿ. ಊಟಕ್ಕೆ ಫಸ್ಟ್ ನಾನು ಹೇಳೋದೇ ಅಷ್ಟು. ಉಪ್ಪಿಟ್ಟಿಗೊಂದು ಹೇಳ್ತೀರಾ, ಚಿತ್ರಾನ್ನಕ್ಕೊಂದು ಹೇಳ್ತೀರಾ, ಬಿಟ್ಬಿಡಿ, ಅದೆಲ್ಲನೂ ಬೇಡ. ಯಾವುದೇ ಒಂದು ಆ ಟೈಮ್ಗೆ ಏನು ಸಿಗುತ್ತೋ ತಿನ್ನಿ, ಯಾಕಂದರೆ ಆವಾಗಿಂದೆಲ್ಲ ಇಷ್ಟು ಇಷ್ಟು ನಮಗೆ ಸಿಗ್ತಾ ಇರಲಿಲ್ಲ. ಸೊ ಇವಾಗೆಲ್ಲ ಅನುಕೂಲ ಇದೆ, ತಿನ್ನಿ. ಯಾವುದೇ ಊಟಕ್ಕೂ ಅವಮಾನ ಮಾಡಬೇಡಿ. ನಮ್ಮ ಕಣ್ಣು ಕಾಣೋ ದೇವರೇ ಊಟ. ನಾವು ಅದಕ್ಕೆ ಅವಮಾನ ಮಾಡಿದ್ರೆ ಅದು ನಾವು ಅವಮಾನ ಮಾಡೋದಿರಲಿ, ಅದೇನಾರ ಮುನ್ಸ್ಕೊಂಡು ನಮ್ಮ ಮೇಲೆ ಏನಾದರೂ ಒಂದು ಸತಿ ಮುನ್ಸ್ಕೊಂಡ್ಬಿಡ್ತು ಅಂದರೆ ಲೈಫ್ ಲಾಂಗ್ ನೀನಲ್ಲಿ ಸತ್ತೆ ಅಂತಲೇ ಅರ್ಥ. ಯಾವುದೇ ಕಾರಣಕ್ಕೂ ಊಟಕ್ಕೆ ಅವಮರ್ಯಾದೆ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಯಾರಿಗೆಲ್ಲ ಇಷ್ಟ ಆಯ್ತು ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಯಾರೆಲ್ಲ ನನ್ನ ಫಾಲೋ ಮಾಡದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ನನ್ನ ಫಾಲೋ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much, love you all, take care, bye bye ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Keep watching my video, take care, bye.